karunaadutimes ಚಾನೆಲ್ನಲ್ಲಿ ಸುದ್ದಿ ಮತ್ತು ಜಾಹೀರಾತು ನೀಡಲು ಈ ನಂಬರ್ಗೆ ಕರೆ ಮಾಡಿ.
ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ನಮ್ಮ ಸಮುದಾಯದ ಎಲ್ಲಾ ಜನಾಂಗಕ್ಕೂ ಕೂಡ ಒಕ್ಕಲಿಗ ಅಂತಕ್ಕಂಥದ್ದನ್ನ ಮಾತ್ರ ಬಳಸಬೇಕು ಅಂತಕ್ಕಂಥ ತಿಳುವಳಿಕೆಯನ್ನು ನೀಡಿದ್ರು ಕೂಡ ಈ ಮಾಹಿತಿಗೆ ಬರ್ತಾ ಇರ್ತಕ್ಕಂಥ ಕೆಲವು ಮಾಹಿತಿಗಾರರು ನಮ್ಮಲ್ಲಿರ್ತಕ್ಕಂಥ ಒಕ್ಕಲಿಗ ಸಮುದಾಯವನ್ನ ಒಡೆಯುವುದಕ್ಕೋಸ್ಕರನೇ ಆ ವಿಂಗಡಣೆಯನ್ನ ಮಾಡ್ತಾ ಇರ್ತಕ್ಕಂಥ ಸನ್ನಿವೇಶಗಳು ನಿನ್ನೆ ನಡೆದಿರ್ತಕ್ಕಂಥದ್ದನ್ನ ನಾನು ಕೂಡ ಗಮನಿಸಿದ್ದೀನಿ. ಹಾಗೆ ನಮ್ಮಲ್ಲಿ ಒಕ್ಕಲಿಗ ಅಂತ ಒಂದೇ ಇದೆಯೇ ಹೊರತು ಗೌಡ ಅಂತಕ್ಕಂಥದ್ದು ಮತ್ತೆ ಗಂಗಡ್ಕಾರ ಅಂತಕ್ಕಂಥದ್ದು ಅಥವಾ ಮರ್ಸಿ ಅಂತಕ್ಕಂಥದ್ದು ಇದು ಸಾಮಾನ್ಯವಾಗಿ ಕರೀತಕ್ಕಂಥ ಒಂದು ಪದ್ಧತಿ. ಎಲ್ಲರೂ ಹೋದಾಗ ನೀವು ಯಾವ ಗೌಡ ಅಂತ ಅಂದಾಗ ಒಕ್ಕಲಿಗ ಅಂತಾರೆ. ಅದು ಒಕ್ಕಲಿಗ ಅನ್ನೋದನ್ನ ಮಾತ್ರ ಪರಿಗಣನೆ ತಗೋಬೇಕಂದ್ರೆ ಗೌಡ ಅಂತಕ್ಕಂಥದ್ದನ್ನ ನಾವು ಪರಿಗಣನೆಗೆ ತಗೋಬೇಕಾದಂತ ಅವಶ್ಯಕತೆ ಇಲ್ಲ. ಯಾಕಂದ್ರೆ ಈಗಾಗ್ಲೇ ನಮ್ಮ ಹರೀಶ್ ರವರು ಸಂಪೂರ್ಣವಾದಂತ ವಿವರಗಳನ್ನ ನೀಡಿದ್ದಾರೆ. ಅದ್ರ ಜೊತೆಗೆ ನಮ್ಮಲ್ಲಿ ಸರ್ಕಾರ ಈ ಸಾಮಾಜಿಕ ಮತ್ತು ಆರ್ಥಿಕ ಮತ್ತು ಜಾತಿ ಗಣತಿಯನ್ನ ಮಾಡ್ತಾ ಇರ್ತಕ್ಕಂಥದ್ದು ಉತ್ತಮವಾಗಿದ್ರು ಕೂಡ ಸಮೀಕ್ಷೆಯನ್ನ ಸರಿಯಾದ ರೀತಿಯಲ್ಲಿ ಮಾಡ್ತಾ ಇಲ್ಲ ಅಂತಕ್ಕಂಥದ್ದು ನಮ್ಮ ಅಭಿಪ್ರಾಯ. ಯಾಕಂದ್ರೆ ಇದು ಆನ್ಲೈನ್ ಅಲ್ಲಿ ಮಾಡ್ತಾ ಇರ್ತಕ್ಕಂಥ ಒಂದು ಉದ್ದೇಶವನ್ನ ಒಂದು ಸರ್ಕಾರ ಮಾಡ್ತಾ ಇರೋದ್ರಿಂದ ಈ ಆನ್ಲೈನ್ ಅಲ್ಲಿ ಏನ್ ಮಾಡ್ತಾ ಇದ್ದಾರೆ, ಏನ್ ಬರ್ಕೋತಾ ಇದ್ದಾರೆ, ಗೌಡ ಅಂತ ಬರ್ಕೋತಾ ಇದಾರೆ, ಒಕ್ಕಲಿಗ ಅಂತ ಬರೀತಾ ಇದಾರೋ, ಒಕ್ಕಲಿಗ ಅಂತ ಬರೀತಾ ಇದ್ದಾರೋ ಅಂತಕ್ಕಂಥದ್ದು ಸಂಪೂರ್ಣವಾದ ವಿವರ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ಗೊತ್ತಾಗ್ತಾ ಇಲ್ಲ. ಅದನ್ನ ಇದು ಫಾರ್ಮೆಟ್ ಮುಖಾಂತರ ಬರೆದು ಸಂಪೂರ್ಣವಾಗಿ ಫಾರ್ಮೆಟ್ ಅಲ್ಲಿ ಎಲ್ಲಾ ವಿಷಯಗಳನ್ನು ಕೊಟ್ಟು ನಮ್ಮಲ್ಲಿ ನಮಗೆ ಕೊಟ್ಟು ಅದನ್ನ ಸರಿ ಇದೆಯಾ ಅಂತ ಸರಿಪಡಿಸ್ಕೊಂಡು ನಮ್ಮ ಮುಖಾಂತರ ಸಿಗ್ನೇಚರ್ ತಗೊಂಡು ಮಾಡಿದ್ರೆ ಅದು ಸ್ಪಷ್ಟವಾದಂತ ಒಂದು ವಿವರ ನಮಗೂ ಗೊತ್ತಾಗುತ್ತೆ, ಅವ್ರು ಏನ್ ಮಾಡ್ಕೊಳ್ತಾ ಇದಾರೆ ಅಂತ ಗೊತ್ತಾಗುತ್ತೆ. ಈಗ ನಮ್ಗೆ ಏನೂ ಗೊತ್ತಾಗ್ತಾ ಇಲ್ಲ. ಇದು ನಮ್ಮ ಸಮುದಾಯವನ್ನ ಒಡಿತಕ್ಕಂತ ಒಂದು ಸನ್ನಿವೇಶ. ಈಗಾಗ್ಲೇ ನಮ್ಮಲ್ಲಿ 1 ಕೋಟಿ 25 ಲಕ್ಷಕ್ಕಿಂತ ಹೆಚ್ಚು ಜನಸಂಖ್ಯೆ ಇದ್ರು ಕೂಡ ಈಗ ನಮಗೆ ಕಂಡು ಬರ್ತಾ ಇರ್ತಕ್ಕಂಥ ಕೇವಲ 60 ಲಕ್ಷ ಜನಸಂಖ್ಯೆ ಮಾತ್ರ. ಇದು ಲೋಪದೋಷಗಳಾಗ್ತಾ ಇದೆ. ಈ ಲೋಪದೋಷಗಳನ್ನ ಸರಿಪಡಿಸದೆ ಹೋದ್ರೆ ಮುಂದೆ ನಾವು ರಾಜ್ಯ ಒಕ್ಕಲಿಗರ ಸಂಘದ ವತಿಯಿಂದ ಮತ್ತು ನೇಗಿಲಯೋಗಿ ಇನ್ನು ನಾವು ಏನು ಹಲವಾರು ಸಂಘ ಸಂಸ್ಥೆಗಳಿದ್ವು, ಆ ಸಂಘ ಸಂಸ್ಥೆಗಳ ಮುಖಾಂತರ ಉಗ್ರ ಹೋರಾಟವನ್ನ ಮಾಡ್ಬೇಕಾದಂತ ಪರಿಸ್ಥಿತಿ ಎದುರಾಗುತ್ತೆ. ಅದನ್ನ ಎದುರಾಗಬಾರ್ದು ಅಂದ್ರೆ ಸಮೀಕ್ಷೆಯನ್ನ ಉತ್ತಮವಾದಂತ ರೀತಿಯಲ್ಲಿ ಮಾಡಿ ನಮ್ಮ ಒಕ್ಕಲಿಗ ಸಮುದಾಯಕ್ಕೆ ನ್ಯಾಯವನ್ನ ದೊರಕಿಸ್ಕೊಡ್ಬೇಕು ಅಂತಕ್ಕಂಥದ್ದು ನಮ್ಮ ಉದ್ದೇಶ.